Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಉದ್ಯೋಗ ಖಾತ್ರಿ ಯೋಜನೆಯು ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರಿಗೆ ನೂರು ದಿನಗಳ ಖಾತರಿ ಕೊಡುವ ಯೋಜನೆಯಾಗಿದ್ದು, ಮುನ್ನೂರ ಎಪ್ಪತ್ತು ರೂಪಾಯಿ ದಿನಗೂಲಿ ನೀಡುತ್ತಿದೆ ಎಂದು ತಾಲೂಕು ಪಂಚಾಯಿತಿ ನೂತನ ಪ್ರಭಾರ ಸಹಾಯಕ ನಿರ್ದೇಶಕ ಎಸ್ಎಸ್ ಗಣಾಚಾರಿ ಹೇಳಿದರು.
ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಆದೇಶದಂತೆ ಇಂದು ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ, ಅಂದ್ರೆ ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ಈ ಹುದ್ದೆಯನ್ನು ಇಂದು ಅಲಂಕರಿಸಿದ್ದೇನೆ. ಈ ನಮ್ಮ ಮುದ್ದೇಬಿಹಾಳ ತಾಲೂಕದಲ್ಲಿ ಒಟ್ಟು ಇಪ್ಪತ್ತೊಂದು ಗ್ರಾಮ ಪಂಚಾಯಿತಿಗಳು. ಈ ಇಪ್ಪತ್ತೊಂದು ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಈ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ನಾವು ಯೋಜನೆ ಜಾರಿಯಲ್ಲಿರ್ತದೆ. ಇದು ಆ, ಉದ್ಯೋಗ ಖಾತ್ರಿ ಏನಪ್ಪ ಅಂತಂದ್ರೆ ಪ್ರತಿ ಆ, ಉದ್ಯೋಗ ಖಾತ್ರಿ ಅಂತ ಖಾತ್ರಿಯಾಗಿ ಕೊಡೋದು ಕೆಲಸ ಎಲ್ಲ ನಮ್ಮಲ್ಲಿ ಒಬ್ಬ ಅಧಿಕೃತವಾಗಿರುವಂತಹ ಉದ್ಯೋಗ ಚೀಟಿಯನ್ನು ಹೊಂದಿರುವಂತಹ ಲೇಬರ್ಗಳಿಗೆ, ಕೂಲಿಕಾರರಿಗೆ ನಾವು ಮುನ್ನೂರ ಎಪ್ಪತ್ತು ರೂಪಾಯಿ, ದಿನಕ್ಕೆ ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿಯ ಕೆಲಸವನ್ನು ನಾವು ಇಲ್ಲಿ ನೀಡಲಾಗ್ತದೆ. ಈಗಾಗಲೇ ಎಲ್ಲ ಕಾಮಗಾರಿಗಳು ಸಹ ನಡೀತಾ ಇದ್ದಾವೆ. ಆ, ಅತಿ ಸಣ್ಣ ರೈತರಿಗೆ ಇಲ್ಲಿ ಆ, ಕೃಷಿ ಹೊಂಡ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಅವಕಾಶ ಇರ್ತದೆ ಮತ್ತು ಬದು ನಿರ್ಮಾಣ ಅವಕಾಶ, ಬದು ನಿರ್ಮಾಣವನ್ನು ಮಾಡ್ಕೋಬೋದು ಮತ್ತು ವೈಯಕ್ತಿಕವಾಗಿ ಆ, ಕುರಿ ಶೆಡ್ಡು, ದನದ ಶೆಡ್ಡು, ಈ ರೀತಿಯಾಗಿ ರೈತರಿಗೆ ಅನುಕೂಲವಾಗುವಂತಹ ಕ- ಕೆಲಸಗಳನ್ನು ತಮ್ಮ ಹೊಲದಲ್ಲಿ ಮಾಡಿಕೊಳ್ಳಿಕ್ಕೆ ಅವಕಾಶವಿರ್ತದೆ. ಮತ್ತು ಸಮುದಾಯ ಕಾಮಗಾರಿಗಳು, ಹೊಲಕ್ಕೆ ಹೋಗುವ ರಸ್ತೆಗಳಾಗಲಿ ಮತ್ತು ಈ ಚರಂಡಿಗಳಾಗಲಿ, ಇವನ್ನೂ ಸಹ ಉದ್ಯೋಗ ಖಾತ್ರಿಯಲ್ಲಿ ಕೆಲಸವನ್ನು ತಗೊಳ್ ತೆಗೆದುಕೊಳ್ಬೋದು. ಮತ್ತು ನಮ್ಮ ಶಾಲೆಗಳಿಗೆ ಶಾಲೆಗಳಿಗೆ ಅಂಗನವಾಡಿಗಳಿಗೂ ಸಹ, ಶಾಲೆಗಳಿಗೆ ಕಂಪೌಂಡು ಮತ್ತು ಶೌಚಾಲಯಗಳು, ಅಂಗನವಾಡಿಗಳಿಗೆ ಕಂಪೌಂಡ್ಗಳನ್ನು ಮತ್ತು ಶೌಚ ಕಂಪೌಂಡ್ಗಳೆಲ್ಲ ಶೌಚಾಲಯಗಳನ್ನು ನಾವು ಇಲ್ಲಿ ತೆಗೆದುಕೊಳ್ಬೋದು. ಮತ್ತು ಈಗ ಇಲ್ಲೇನಪ್ಪ ಅಂದ್ರೆ ಮುಖ್ಯವಾಗಿ ಈ ನಮ್ಮಲ್ಲಿರುವಂಥ ಹಳ್ಳಿಗರಿಗೆ ವಲಸೆ ಹೋಗದಂತೆ ನಾವು ಈ ಉದ್ಯೋಗ ಖಾತ್ರಿಯಲ್ಲಿ ಇಲ್ಲೇ ಕೆಲಸವನ್ನು ಕೊಡುವಂತಹ, ನೂರು ದಿನಗಳ ಕೆಲಸ, ಕುಟುಂಬಕ್ಕೆ ನೂರು ದಿನಗಳ ಕೆಲಸವನ್ನು ಕೊಡುವಂತಹ ಆ, ಜವಾಬ್ದಾರಿ ನಮ್ಮ ಪಂಚಾಯತಿಗೆ ಇರ್ತದೆ. ಅದರ ಮೇಲುಸ್ತುವಾರಿಯನ್ನು ನಾವು ಮಾಡ್ತಾ ಹೋಗ್ತೀವಿ. ನಾವು ಈಗ ಈ ಹುದ್ದೆಯನ್ನು ವಹಿಸಿಕೊಂಡು ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಕಾರ್ಯನಿರ್ವಾಹಕ ನಿರ್ವಾಹಕ ಅಧಿಕಾರಿಗಳು ನನ್ನ ಮೇಲೆ ನಂಬಿಕೆ ಇಟ್ಟು ಈ ಹುದ್ದೆಯನ್ನು ವಹಿಸಿಕೊಟ್ಟಿದ್ದಾರೆ. ಈ ನಮ್ಮ ಗ್ರಾಮೀಣ ಉದ್ಯೋಗ ಖಾತ್ರಿಗೆ ಸಂಬಂಧಪಟ್ಟಂತೆ ಈ ಇಲ್ಲಿ ಈ ಕಾರ್ಯವನ್ನು ನಾನು ಯಶಸ್ವಿಯಾಗಿ ನೆರವೇರಿಸ್ತೀನಿ ಹಾಗೂ ಇಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳನ್ನು ನನಗೆ ಮಾಡ್ತೀನಿ ಹಾಗೂ ಎಲ್ಲರ ಸಹಕಾರ ನನಗೆ ಇಲ್ಲಿ ಕೊಡಲಿ ಅಂತ ಹೇಳಿ ನಾ ಆಶಿಸುತ್ತಾ ಈ ಹುದ್ದೆಯನ್ನು ಅಲಂಕರಿಸ್ತೀನಿ. ಧನ್ಯವಾದಗಳು.
ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಹಿಂದಿನ ಅಧಿಕಾರಿ ಪಿಎಸ್ ಕಸನಕ್ಕಿ ವರ್ಗಾವಣೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ನೇಮಕವಾದ ಬಳಿಕ ಅಧಿಕಾರ ಸ್ವೀಕರಿಸಿ ಅವರು ಮಾತನಾಡಿದರು. ತಾಲೂಕು ಪಂಚಾಯಿತಿ ಇಒ ವೆಂಕಟೇಶ್ ವಂದಾಲ್ ಮಾತನಾಡಿ, ಗ್ರಾಮೀಣ ಜನರಿಗೆ ನಿರಂತರ ನೂರು ದಿನಗಳ ಉದ್ಯೋಗ ಒದಗಿಸುವ ಮೂಲಕ ನಿರುದ್ಯೋಗ ಸಮಸ್ಯೆಯನ್ನ ಹೋಗಲಾಡಿಸಲು ಉದ್ಯೋಗ ಖಾತ್ರಿ ಯೋಜನೆ ಸಹಕಾರಿಯಾಗಿದೆ ಎಂದರು.
ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ಈ ಹುದ್ದೆಗೆ ಪ್ರಭಾರಿಯಾಗಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನೇಮಕ ಮಾಡಿರ್ತಾರೆ. ಆದ್ದರಿಂದ ಇವತ್ತು ನಾವು ಅವರಿಗೆ ಪದಗ್ರಹಣ ಮಾಡಿಸಿದ್ವಿ. ತಮಗೆಲ್ಲ ತಿಳಿದಂತೆ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕೂಲಿಕಾರರಿಗೆ ಮತ್ತು ಅತ್ಯಂತ ಒಂದು ಬಡತನದಲ್ಲಿರ್ತಕ್ಕಂಥ ಜನರಿಗೆ ಭಾಳಷ್ಟು ಸಹಾಯ ಆಗ್ತಕ್ಕಂಥ ಒಂದು ಯೋಜನೆ ಇದೆ. ಅಂತ ಒಂದು ಯೋಜನೆ ನಮ್ಮ ತಾಲೂಕಿನಲ್ಲಿ ಎಲ್ಲ ಇಪ್ಪತ್ತೊಂದು ಗ್ರಾಮ ಪಂಚಾಯತಿಯಲ್ಲಿ ಪ್ರತಿಯೊಬ್ಬ ಕೂಲಿ ಕಾರ್ಮಿಕರಿಗೆ ಮತ್ತು ಪ್ರತಿಯೊಬ್ಬ ಸಾರ್ವಜನಿಕರಿಗೆ ನಮ್ಮ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಒಂದು ಸೌಲಭ್ಯಗಳೆಲ್ಲ ಸಿಗಲಿ ಮತ್ತು ಆ ರೀತಿಯಾಗಿ ನಮ್ಮ ತಾಲೂಕಿನ ಎಲ್ಲ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಈ ಯೋಜನೆಯ ಫಲ ನೀಡಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಆಸ್ತ ಆ- ಆಶಿಸುತ್ತೇನೆ. ಅದರ ಜೊತೆಗೆ ಆ, ನಮ್ಮ ಆ, ಏನು ಸಹಾಯಕ ನಿರ್ದೇಶಕರು ಗಣಾಚಾರ್ಯ ಅವರು ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಮತ್ತು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಏನು ಉದ್ಯೋಗ ಖಾತ್ರಿ ಯೋಜನೆ ಸಂಬಂಧಿಸಿದಂತೆ ಆ, ವೈಯಕ್ತಿಕ ಕಾಮಗಾರಿ ಇರ್ಬೋದು, ಸಮುದಾಯ ಕಾರ್ಯ ಕಾಮಗಾರಿ ಇರ್ಬೋದು, ಎಲ್ಲ ಕಾಮಗಾರಿಗಳನ್ನು ಒಂದು ನಿಯಮಾವಳಿ ಪ್ರಕಾರ ಅನುಷ್ಠಾನಗೊಳಿಸಿ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಇದು ಹಂಡ್ರೆಡ್ ಪರ್ಸೆಂಟೇಜ್ ಯಶಸ್ವಿ ಆಗಬೇಕು. ಅದರಲ್ಲಿ ಶ್ರಮಿಸ್ತಾರೆ ಅಂತ ಅವ್ರ ಮೇಲೆ ಭರವಸೆ ಇಟ್ಟುಕೊಂಡು ನಾವು ಇವತ್ತು ಈ ಒಂದು ಕಾರ್ಯಕ್ರಮ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಪಿಡಿಒ ಆನಂದ್ ಹಿರೇಮಠ್, ಪಿಎಸ್ ನಾಯ್ಕೋಡಿ, ಖೂಬಾ ಸಿಂಗ್ ಜಾಧವ್, ಕಲ್ಮೇಶ್ ಕುಂಬಾರ್, ವೀರೇಶ್ ಹೂಗಾರ್, ಹಡಲಗೇರಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹನುಮಂತ ತಳ್ಳಿಕೇರಿ, ಗುತ್ತಿಗೆದಾರ ಯಲ್ಲಪ್ಪ ಛಲವಾದಿ, ರಮೇಶ್ ಬಿರಾದಾರ್, ಉಪಾಧ್ಯಕ್ಷ ಅಬ್ದುಲ್ ರಜಾಕ್ ಮಕಾಶಿ, ಚಂದು ಕರೇಕಲ್, ವೆಂಕಟೇಶ್ ಭಜಂತ್ರಿ ಸೇರಿದಂತೆ ಹಲವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.